ನಮಸ್ಕಾರ, ವಿಚಾರ ನ್ಯೂಸ್ಗೆ ಸ್ವಾಗತ. ಇವತ್ತಿನ ಈ ಒಂದು ಸುದ್ದಿ ಏನಿದೆ, ಇದು ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ದೇವರಗುಡ್ಡ ಅನ್ನುವಂಥ ಗ್ರಾಮಕ್ಕೆ ಸಂಬಂಧಪಟ್ಟದ್ದಾಗಿದೆ. ಏನಾಗಿದೆ ದೇವರಗುಡ್ಡ ಗ್ರಾಮದಲ್ಲಿ ಅನ್ನೋದಾದರೆ, KRIDL, ಈ ಒಂದು KRIDL ಇಲಾಖೆಯಿಂದ, ಅಂದರೆ ಲ್ಯಾಂಡ್ ಆರ್ಮಿ ಅಂತ ಏನು ಹೇಳ್ತೀವಿ, ದೇವರಗುಡ್ಡ ಗ್ರಾಮದ ದೇವಸ್ಥಾನಕ್ಕೆ ಹೋಗುವ ಒಂದು ದಾರಿಗೆ CC ರೋಡನ್ನು ಹಾಕ್ಸಿರ್ತಾರೆ. ಅದು ಎಷ್ಟು ಮಟ್ಟಿಗೆ ಕಳಪೆ ಆಗಿರುತ್ತೆ ಅಂತ ಹೇಳಿದರೆ, ಆ ಒಂದು CC road ಅಂದರೆ ಆ ಒಂದು ಕಾಮಗಾರಿಯ ಒಟ್ಟು ಮೊತ್ತ ಬಂದು 1 ಕೋಟಿ ರೂಪಾಯಿಗಳು ಇರುತ್ತೆ, ಅಂದರೆ 100 ಲಕ್ಷಗಳು. ಆ 1 ಕೋಟಿ ರೂಪಾಯಿ ಕಾಮಗಾರಿಯನ್ನು CC ರಸ್ತೆ ಮಾಡಬೇಕಾದ್ರೆ ಎಷ್ಟೊಂದು ಕಳಪೆ ಆಗಿರುತ್ತೆ ಅಂದರೆ ತೀರಾ ಕೆಳಮಟ್ಟದ ರಸ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯಿಂದ ಒಂದು CC ರಸ್ತೆ ಮಾಡಬೇಕಾದ್ರೆ ಏನು ಮಾನದಂಡಗಳಿರ್ತಾವೆ ಅದು ಯಾವುದನ್ನು ಮಾಡದೆ ಅವೆಲ್ಲವನ್ನು ಗಾಳಿಗೆ ತೂರಿದ್ದಾರೆ ಅಂತಲೇ ಹೇಳ್ಬೋದು. ಆ ರಸ್ತೆಯಿಂದ ಯಾವುದಾದ್ರು ಒಂದು ಗಾಡಿನೋ ಅಥವಾ ಮನುಷ್ಯರು ಇಳಿಬೇಕಂದ್ರೂ ಆ ಒಂದು ಯಾವುದೇ ಗ್ರಿಪ್ ಇಲ್ಲದೆ ಇರೋ ಥರ ಇರೋದ್ರಿಂದ ಈ ಸ್ವಲ್ಪ ಸ್ವಲ್ಪ ಏನಾದರೂ ಜೋಲಿ ಹೋಗ್ಬಿಟ್ರು ಕೆಳಗಡೆ ಬಿದ್ದುಬಿಡ್ತಾರೆ. ಅದು ಅಲ್ಲಿ ಮೇಲಿಂದ ಉಳ್ಕೊಂಡು ಕೆಳಗೆ ಬರುವಂಥ ಒಂದು ಸ್ಥಿತಿ ಇದೆ. ಅದಕ್ಕಿಂತ ಮುಖ್ಯವಾಗಿ ಇಲ್ಲಿ ನಾವು ಕೇಳ್ತಾ ಇರೋದು ಒಂದೊಂದು ಪಾಯಿಂಟ್ ಏನಂದರೆ, ಮೊದಲೇ ಇದ್ದ CC ರಸ್ತೆಯ ಮೇಲೆ ಇನ್ನೊಂದು CC road ರಸ್ತೆ ಮಾಡುವ ಉದ್ದೇಶ ಏನು? ಆ್ಯಂಡ್ ಎರಡನೇದು, ಈ ಒಂದು ಕಾಮಗಾರಿಯನ್ನು KRIDL ಇಲಾಖೆ ಲ್ಯಾಂಡ್ ಆರ್ಮಿಯವರೇ ಮಾಡಿರ್ತಾರೆ. ಇಲ್ಲಿನ ಅಧಿಕಾರಿಗಳು ಈ ರಸ್ತೆ ಇಷ್ಟೊಂದು ಕಳಪೆ ಮಟ್ಟದ್ದಾಗಿದ್ದರೂ ಕೂಡ ಮತ್ತು ಅದಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ದೂರನ್ನು ಕೊಟ್ಟಿರ್ತೇವೆ. ಆ ದೂರಿಗೆ ಇವತ್ತಿನವರೆಗೂ ಯಾವುದೇ ರೀತಿಯ ಪ್ರತಿಕ್ರಿಯೆಯೂ ಬಂದಿಲ್ಲ, ಯಾವುದೇ ಇನ್ಸ್ಪೆಕ್ಷನ್ಗೂ ಬಂದಿಲ್ಲ. ಸೊ ಹಾಗಾಗಿ ನೀವು ಇದನ್ನು ಕೇರ್ಲೆಸ್ ಮಾಡ್ತೀರಾ ಅನ್ನೋಂಥ ಆಗಿರೋದ್ರಿಂದ ಇದನ್ನು ಲೋಕಾಯುಕ್ತಕ್ಕೆ ಕೇಸನ್ನು ಹಾಕೇ ಹಾಕ್ತೀವಿ, ಅದನ್ನು ಬಿಡುವಂಥ ಮಾತೇ ಇಲ್ಲ. ಈ ಒಂದು ಕಳಪೆ ಕಾಮಗಾರಿಯ ತೀರಾ ಕೆಟ್ಟ ಒಂದು ಕಾಮಗಾರಿ ಅಂತಲೇ ಹೇಳ್ಬೋದು. ಇಂಥ ಕಾಮಗಾರಿ ವಿರುದ್ಧ ಸುಮಾರು ಜನ, ನಾವು ಒಬ್ಬ ಪತ್ರಕರ್ತನು ಮತ್ತು ಸಾಮಾಜಿಕ ಹೋರಾಟಗಾರನಾಗಿ ಅದರ ವಿರುದ್ಧ ಹೋರಾಡೋದಲ್ಲದೆ ಸುಮಾರು ಜನನೂ ಇದ್ರ ಬಗ್ಗೆ ನನಗೆ ಮಾತಾಡಿದ್ದಾರೆ. ಇಲ್ಲ ಸರ್, ನಾವು ನಿಮ್ಮ ಜೊತೆ ಸೇರ್ತೀವಿ ಅಂತ ಹೇಳಿದ್ದಾರೆ. ಸೊ ಇನ್ನೂ ಇವತ್ತು ಇಲ್ಲ ಅಥವಾ ನಾಳೆ ಅಷ್ಟೊತ್ತಿಗೆ ಅದ್ರದ್ದು ಏನಾದರೂ ಉತ್ತರವಾಗಲಿ, ಅದಕ್ಕೆ ಏನಾದರೂ ಸಂಬಂಧಪಟ್ಟಂಗೆ ಏನಾದರೂ ಬೆಳವಣಿಗೆ ಕಾಣದೇ ಇದ್ದಲ್ಲಿ ಅದೇ ಮಲ್ಲಯ್ಯನ ದೇವಸ್ಥಾನದಿಂದ ಅಲ್ಲೇ ದೇವಸ್ಥಾನಕ್ಕೆ ಪೂಜೆ ಮಾಡಿಸಿ ಕಾಲ್ನಡಿಗೆಯಲ್ಲಿ ಬಂದು ಪ್ರತಿಭಟನೆ ಹಮ್ಮಿಕೊಳ್ಳುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ರೆಡಿ ಮಾಡ್ಕೊತಾ ಇದ್ದೇವೆ. ಯಾಕಿದು ಅಂತ ಹೇಳಿದರೆ, ಸರ್ಕಾರ ಕೊಟ್ಟಿರೋದನ್ನು ಕೆಲಸ ಮಾಡೋಕ್ಕೆ ಅಧಿಕಾರಿಗಳಿಗೇನು 1 ಕೋಟಿ ರೂಪಾಯಿ ಕೆಲಸನ ಕೇವಲ 14-15 ಲಕ್ಷ ರೂಪಾಯಿಗಳ ಒಳಗಡೆನೆ ಮುಗಿಸ್ಬಿಡ್ತಾರೆ. ಅದು ಈ ಮನೆಗಳಲ್ಲಿ, ನಾವು ಹಳ್ಳಿ ಮನೆಗಳಲ್ಲಿ ಸಗಣಿ ಸಾರಿಸ್ತಾ ಇದ್ರಲ್ಲ, ಆ ರೀತಿಯ CC ರಸ್ತೆ ಅಂತಲೇ ಹೇಳ್ಬೋದು. ಕಾಮಗಾರಿ ಇದು 1 ಕೋಟಿ ಕಾಮಗಾರಿ ಅಂದರೆ ಯಾವ ರೀತಿಯಾಗಿ ಮಾಡಬೇಕಾಗಿ ಈಗ ನಾವು ಒಂದು ಉದಾಹರಣೆ ಕೊಡ್ತೇನೆ. ದೇವದುರ್ಗದ ಕೋರ್ಟಿನ CC ರಸ್ತೆಯನ್ನು ಮಾಡಿರ್ತಾರೆ. ಆ ರಸ್ತೆಯ ಗುಣಮಟ್ಟ ನೋಡ್ರಿ, ಆ ರಸ್ತೆ ಮಾಡಿರುವಂಥ ರೀತಿಗಳನ್ನು ನೋಡಿ. ಅದೇ CC ರಸ್ತೆ ತಾನೇ ಮಾಡಬೇಕಾಗಿದ್ದು, ಅದೇ ಅಷ್ಟೊಂದು ಕಳಪೆ ಮಟ್ಟದ ಮಾಡ್ತೀರಿ. ಈಗ ದೇವದುರ್ಗದ ಶಾಸಕರು ಈಗಾಗಲೇ ಸರ್ಕಾರದಿಂದ ನಮ್ಮ ದೇವದುರ್ಗದ ಅಭಿವೃದ್ಧಿಗೆ ಹಣ ಕೊಡ್ತಾ ಇಲ್ಲ, ಅದರ ಹಣವನ್ನು ತರೋದು ಅವರು ಬೇರೆ ಸರ್ಕಾರದವರು ಹಣವನ್ನು ಬಿಡುಗಡೆ ಮಾಡದೇ ಇರೋದ್ರಿಂದ ಶತಗತ ಪ್ರಯತ್ನ ಮಾಡಿ ಅಷ್ಟು ಇಷ್ಟು ತಗೊಂಡ್ಬಂದು ಅಭಿವೃದ್ಧಿ ಕೆಲಸಕ್ಕೆ ನಿಂತ್ಕೊಂಡ್ರೆ ನೀವು ಈ ಥರದ ಕಳಪೆ ಕಾಮಗಾರಿ ಮಾಡೋದ್ರಿಂದ ಯಾರಿಗೆ ಕೆಟ್ಟ ಹೆಸರು ತರಬೇಕಂತ ಮಾಡಿದ್ದೀರಿ ನೀವು ಇದನ್ನು? ಯಾಕೆ ಜನಗಳ ದುಡ್ಡು ಅಲ್ಲ ಅನ್ನೋದು ಅಷ್ಟೊಂದು ಕೆಟ್ಟದ್ದ, ಅಷ್ಟು ಅದನ್ನು ನೋಡಿದ್ರೇ ಗೊತ್ತಾಗುತ್ತೆ. ಯಾರೇ ಒಬ್ಬ ಕಾಮನ್ ಪರ್ಸನ್ಗೂ ಗೊತ್ತಾಗುವಷ್ಟು ಮಟ್ಟಿಗೆ ತೀರಾ ಕಳಪೆಯಾಗಿ ಮಾಡಿರುವಂಥದ್ದು. ಇದನ್ನು ಶಾಸಕರು ಮತ್ತು ಶಾಸಕರಿಗೂ ಒಂದು ಮನವಿ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೇವೆ. ನಮಗೆ ಒಂದು ಲ್ಯಾಂಡ್ ಆರ್ಮಿ ಅಂತ ಬಂದಾಗ ಒಂದು ಅತೀವವಾದ ನಂಬಿಕೆ, ಇಲಾಖೆಯಿಂದ ಇವತ್ತಿಗೂ ಕೆಲಸಗಳು ಕಾಮಗಾರಿ ಯಾವುದೇ ಕಾಮಗಾರಿ ಕಳಪೆ ಆಗಲ್ಲ ಅನ್ನುವಂಥದ್ದು. ಬಟ್ ನೀವೇ ಅದನ್ನು ಇಷ್ಟೊಂದು ಕಳಪೆ ಕಾಮಗಾರಿ ಆಗಿರೋದನ್ನು ನೋಡ್ತಾ ಇದ್ರು ಸುಮ್ಮನೆ ಇದ್ದೀರಾ ಅಂತ ಹೇಳಿದ್ರೆ ನಮಗೆ ಸುಮಾರು ಪ್ರಶ್ನೆಗಳು ಉಟ್ಕೊಳ್ತವೆ. ಯಾಕೆ ಸರ್ ದೂರು ಕೊಟ್ಟು ಎಷ್ಟು ದಿವಸ ಆಯಿತು? ದೂರು ಕೊಟ್ಟ ಮೇಲೂ ಕೂಡ ಅದ್ರ ಬಗ್ಗೆ ಯಾವುದೇ ಒಂದು ಹಿಂಬರಹನೂ ಇಲ್ಲ, ಉತ್ತರನೂ ಇಲ್ಲ, ಅದಕ್ಕೆ ಸಂಬಂಧಪಟ್ಟದ್ದು ಆ್ಯಕ್ಷನ್ನೂ ಆಗ್ತಾ ಇಲ್ಲ ಅಂತ ಹೇಳಿದರೆ ಏನು ಇದರ ಅರ್ಥ? ಖಂಡಿತವಾಗಿ ಹೇಳ್ತೀನಿ, ಈ ಒಂದು ದೇವದುರ್ಗದ ಅಭಿವೃದ್ಧಿಗೆ ಶ್ರಮಿಸ್ತಾ ಇರುವಂಥ ಶಾಸಕರುಗಳು ಈ ಮೂಲಕ ನಾನು ಮನವಿ ಮಾಡಿಕೊಳ್ತೇನೆ, ದಯವಿಟ್ಟು ಇವರು ಮಾಡೋ ಕೆಲಸದಿಂದ ನಮ್ಮ ಊರಿನ ನಮ್ಮ ಶಾಸಕರು ಒಂದು ರೀತಿಯ ಕೆಟ್ಟ ಹೆಸರು ತರುವಂಥ ಹುನ್ನಾರವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಸಂಶಯ ನನಗೆ ಕಾಡ್ತಾ ಇದೆ. ದಯವಿಟ್ಟು ನೀವು ಒಂದ್ಸರಿ ಅದನ್ನು ಹೋಗಿ ಅಲ್ಲಿ ಭೇಟಿ ಕೊಟ್ಟು ನೋಡಿ. ಅತೀ ಕೆಟ್ಟ ಮಟ್ಟ, ಅತೀ ಕಳಪೆ ಮಟ್ಟದ ರೀತಿಯಲ್ಲಿ ಮಾಡಿರ್ತಾರೆ. ಈ ಒಂದು ಕಾಮಗಾರಿಯ ಮೇಲೆ ತಾವು ಕೂಡ ಅದನ್ನು ಖಡಾಖಂಡಿತವಾಗಿ ಖಂಡಿಸ್ತೀರಿ ಅನ್ನೋ ಒಂದು ನಂಬಿಕೆಯಲ್ಲಿದೆ. ದಯವಿಟ್ಟು ಇಂಥ ಕಳಪೆ ಕಾಮಗಾರಿಗಳು ಮಾಡಿರುವಂಥವರ ಮೇಲೆ, ಅಕಸ್ಮಾತ್ ಇದರಲ್ಲಿ ಭಾಗಿಯಾಗಿರುವಂಥ ಅಧಿಕಾರಿಗಳು ಯಾರಿದ್ರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಆಗಬೇಕು, ಆಗಲೇಬೇಕು. ಅದು ನಮ್ಮ ದುಡ್ಡು, ನಮ್ಮ ತೆರಿಗೆ ದುಡ್ಡು. ಆದಷ್ಟು ಬೇಗ ಇದರ ಬಗ್ಗೆ ಆ್ಯಕ್ಷನ್ ತಗೊಳ್ಳದೇ ಇದ್ದಲ್ಲಿ ಮೊದಲೇ ಹೇಳಿದಾಗೆ ಹಲವಾರು ಸಂಘಟನೆಗಳೊಂದಿಗೆ ಮತ್ತು ಅಲ್ಲಿನ ಭಕ್ತರೊಂದಿಗೆ ಎಲ್ಲವನ್ನೂ ಒಂದು ಮೀಟಿಂಗ್ ಮಾಡಿ ಅದರ ವಿರುದ್ಧ ಕಾಲು ಜಾತ ಅಂದರೆ ಕಲ್ಲಿಂದ ಪಾದಯಾತ್ರೆಯ ಮೂಲಕ ದೇವದುರ್ಗಕ್ಕೆ ಬಂದು ಇಲ್ಲಿ ಒಂದು ಮನವಿ ಕೊಡ್ತೇವೆ, ರಾಯಚೂರಿಗೂ ಕೊಡ್ತೇವೆ. ಈಗಾಗಲೇ ನಾವು ಲೋಕಾಯುಕ್ತಕ್ಕೆ ಕೊಡುವಂಥ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದು ಅದನ್ನು ಆದಷ್ಟು ಬೇಗ ಆಗ್ತೇನೆ. ದಯವಿಟ್ಟು ನೀವು ಕೈ ಜೋಡಿಸಿ, ಇದ್ರ ಬಗ್ಗೆ ಏನಾದರೂ ಇದ್ದರೆ ನೀವು ಕಾಮೆಂಟ್ ಮಾಡಿ. ದಯವಿಟ್ಟು ಅಲ್ಲಿ ನೀವು ಒಂದ್ಸರಿ ವಿಸಿಟ್ ಮಾಡಿ. ಜನಗಳು ಇದನ್ನು ಯಾರು ಸುದ್ದಿ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದ್ಸರಿ ವಿಸಿಟ್ ಮಾಡಿ, ಆ ಗ್ರಾಮಕ್ಕೆ ವಿಸಿಟ್ ಮಾಡಿ. ನೀವೇ ನಿಮ್ಮ ಕಣ್ಣಾರ ನೋಡಿ, ಹೆಬ್ಬಟ್ಟಿನಿಂದ ತೆಗಿತಾ ಇದ್ರೂ ಕೂಡ ಕಿತ್ಕೊಂಡು ಬರುತ್ತೆ ಆ ರಸ್ತೆ.
ಈ ಕಳಪೆ ಕಾಮಗಾರಿ ವಿರುದ್ಧ ನಾವು ನೀವೆಲ್ಲರೂ ಧ್ವನಿ ಎತ್ತಬೇಕಾಗಿದೆ. ಇದರಲ್ಲಿ ಯಾರೇ ಪಾಲ್ಗೊಂಡಿರಲಿ, ಯಾರೇ ಎಷ್ಟೇ ಒತ್ತಡ ಹಾಕಲಿ, ಯಾವುದೇ ಒತ್ತಡಕ್ಕೆ ಮಣಿಯುವಂಥ ಸಾಧ್ಯತೆಯೇ ಇಲ್ಲ. ನನ್ನ ಹೋರಾಟ, ನಮ್ಮಗಳ ಹೋರಾಟ ನೇರವಾಗಿರುತ್ತೆ. ದೇವಸ್ಥಾನ, ನಾವು ನಂಬಿರುವ ದೇವಸ್ಥಾನದ ಕಾಮಗಾರಿ ಅತೀ ಕಳಪೆ ಮಟ್ಟದ್ದಾಗಿದೆ. ಮತ್ತು ಜಾತ್ರೆ ಸಮಯದಲ್ಲಿ, ಮತ್ತು ಇನ್ನೊಂದು ಹೇಳ್ತೀನಿ, ವರ್ಷಕ್ಕೆ 2 ಬಾರಿ ಜಾತ್ರೆ ನಡೆಯುತ್ತೆ ಅಲ್ಲಿ. ಜಾತ್ರೆ ಸಮಯದಲ್ಲಿ ಜನಗಳ ನೂಕುನುಗ್ಗಲಲ್ಲಿ ಅಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೂ ಅದನ್ನು ನೇರವಾಗಿ ಈ ಕಾಮಗಾರಿಗೆ ಸಂಬಂಧಪಟ್ಟ ಅಧಿಕಾರಿಗಳೇ ಹೊಣೆ ಹೊರಬೇಕಾಗುತ್ತೆ. ಇದನ್ನು ಮಾನವ ಹಕ್ಕುಗಳಿಗೂ ಕಳಿಸ್ತೀವಿ ನಾವು. ಸಣ್ಣ ಸಣ್ಣ ಮಕ್ಕಳು, ತಾಯಂದಿರು ಮಕ್ಕಳನ್ನ ಎತ್ಕೊಂಡು ಬರಬೇಕಾದ್ರೆ ಅವ್ರಿಗೆ ಹೆಚ್ಚು ಕಡಿಮೆ ಆದರೆ ಪ್ರಾಣಹಾನಿ ಸಂಭವಿಸುವಂಥ ಹಲವಾರು ಸಾಧ್ಯತೆಗಳಿದ್ದಾವೆ. ಅವ್ರಿಗೂ ಕೂಡ ಕೇಳ್ತೀವಿ. ಇದನ್ನು ಮುಂದೆ ಆದಮೇಲೆ ನಾವು ಇದ್ರ ಬಗ್ಗೆ ಮಾತಾಡೋದಕ್ಕಿಂತ, ಆಗೋದಕ್ಕಿಂತ ಮುಂಚೆನೇ ಇದ್ರ ಬಗ್ಗೆ ಹೋರಾಟ ಮಾಡಿ ತಪ್ಪಿತಸ್ಥರಿಗೆ ಕಾನೂನು ರೀತಿಯಿಂದ ಶಿಕ್ಷೆ ಆಗುವ ರೀತಿಯಲ್ಲಿ ನಾವು ಮಾಡಲೇಬೇಕಾಗಿರುತ್ತೆ. ದಯವಿಟ್ಟು ನೀವು ಇದರಲ್ಲಿ ಪಾಲ್ಗೊಳ್ಳಿ. ಯಾವುದೇ ಕಾರಣಕ್ಕೂ ಇದನ್ನು ಬಿಡುವ ಮಾತೇ ಇಲ್ಲ. ನಾವು ಯಾವುದೇ ರೀತಿಯಿಂದ ನಿಮ್ಮ ಮನೆಯದು ಕೇಳ್ತಾ